ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಲೇಷ್ಯಾದ ಲಂಕವಿ ಐಲ್ಯಾಂಡ್ಗೆ ರೀಚ್ ಆಗಿದ್ದೀವಿ. ಸೊ ತುಂಬ ಜನ ಕೇಳಿದರು ನಾವು ಉಳ್ಕೊಂಡಿರೋ ರೆಸಾರ್ಟ್ ಬಗ್ಗೆ. ಸೊ ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ನಾವು ಉಳ್ಕೊಂಡಿರೋ ರೆಸಾರ್ಟ್ ಹೇಗಿದೆ, ಸುತ್ತಮುತ್ತ ಹೇಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅನ್ನೋದನ್ನು ತೋರಿಸ್ಕೊಡ್ತೀವಿ.
ಫುಲ್ ಏನಂತ ಹೇಳಿದರೆ, ನಾವು ಫಸ್ಟಿಗೆ ಮಲೇಷ್ಯಾಕ್ಕೆ ಹೋಗಿದ್ವಿ. ಅಲ್ಲಿ ಎಂತಂತ ಹೇಳಿದರೆ full city, well developed city.
KL.
ಹಾಗೆ ಕರೆಕ್ಟ್, ಕುಲಾಲಂಪುರಲ್ಲಿ.
KL ಅಲ್ಲಿ.
ಅದು ಫುಲ್ ವೆಲ್ ಡೆವಲಪ್ಡ್ ಸಿಟಿ. ನೋಡಲಿಕ್ಕೆ ಒಳ್ಳೆ ಬಿಲ್ಡಿಂಗ್ಸ್ ಉಂಟು ಮತ್ತು ಹಾಗೆ ಒಳ್ಳೆ ಪ್ಲೇಸಸ್ ಸಹ ಇತ್ತು. ಇದು ಒಂದು ಐಲ್ಯಾಂಡ್ ನಾವೀಗ ಬಂದ.
Full greenery.
Full greenery, full ಪ್ರಶಾಂತ ವಾತಾವರಣ.
ಮತ್ತೆ ಪಾಪ್ಯುಲೇಷನ್ ಕಡಿಮೆ.
ಯಾವುದೇ ಗಾಡಿಗಳಿಲ್ಲ, ಏನಿಲ್ಲ.
ಬರೀ ಇಲ್ಲಿ 1 ಲಕ್ಷ ಅಷ್ಟೇ ಅಂತ ಇರೋದು.
ಪಾಪ್ಯುಲೇಷನ್ ಇರುದಂತೆ. ಅದರಲ್ಲಿ 60% ಸಹ ಎಂತ ಹೇಳ್ತಾರೆ, ಎಲ್ಲರೂ ಟೂರಿಸ್ಟ್ಗಳೇ ಇರುದಂತೆ. ಸೊ ಫುಲ್ ಪೀಸ್ ಆಗಿ ಉಂಟು ಇದು ಏರಿಯಾ. ನಮ್ಮ ಹೋಟೆಲ್ ಸಹ ಒಂದ್ಸಲ ತೋರಿಸು, ಚಂದ ಉಂಟು ಅದು ನೋಡಲಿಕ್ಕೆ. ಸ್ವಲ್ಪ ಹಳೆ ಬಿಲ್ಡಿಂಗ್ನಾಗೆ ಉಂಟು, ಬಟ್
ಇದು ಬ್ಯಾಕ್ ಸೈಡ್ ಆ್ಯಕ್ಚುಲಿ, ಫ್ರಂಟ್ ಮತ್ತೆ ತೋರಿಸ್ತೀನಿ.
ಎಸ್, ಇದು ಬ್ಯಾಕ್ ಸೈಡ್, ಫ್ರಂಟ್ ಆಚೆ ಸೈಡ್ ಇದೆ.
ನಾವೆಲ್ಲಿ ಹೀಗೆ ಹೋಗೋಣ.
ಸೊ ಈ ಪಾತ್ ಸಹ ಚಂದ ಉಂಟು, ಹೋಗುವ ಇಲ್ಲಿ. ಒಳ್ಳೆ ಗಾರ್ಡನ್.
ಫುಲ್ ಗ್ರೀನರಿ ಇದೆ ಆ್ಯಕ್ಚುಲಿ. ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸಸ್.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಇಲ್ಲಿ This one is orange. ಇದೆ ಫ್ರಂಟ್ ಸೈಡ್.
ಹಾಂ, ಕರೆಕ್ಟ್.
ಇಲ್ಲಿ.
ನೋಡಿ, ಕ್ರಿಯೇಟಿವ್ ಆಗಿ ಏನೇನೋ ಮಾಡಿದ್ದಾರೆ. ಕ್ಯೂಟಾಗಿದೆ ನೋಡೋದಕ್ಕೆಲ್ಲದು.
ಅಲ್ಲಿ ಹೊರಗೆ ಹೋಗುವ, ಇಂಡಿಯಾದ ಹೋಟೆಲ್ ಉಂಟು.
ಸೊ ಈ ಥರ ಇದೆ ನಾವು ಉಳ್ಕೊಂಡಿರೋ ಹೋಟೆಲ್ನ ಅಕ್ಕಪಕ್ಕ. ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ actually. So this is our hotel from right side. ಇಲ್ಲಿ ಒಬ್ಬರು ಇಂಡಿಯನ್ ಕೂಡ ಸಿಕ್ಕಿದ್ರು, ಅವರು ಬೆಂಗಳೂರವರಂತೆ. ಇಲ್ಲಿ ಒಂಥರ ನಮ್ಮ ಸೈಡು ಸಿಕ್ಕಿದ್ರೆ ಒಂಥರ ಖುಷಿ ಆಗುತ್ತೆ ಕನ್ನಡ ಮಾತಾಡೋರನ್ನ ನೋಡಿದಾಗ. ನಮ್ಮ ರೂಮಿಂದ ಈ ಥರ ವ್ಯೂ ಇದೆ. ಹೆಂಗಿದೆ? ಓಕೆ, ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬ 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 thank you. And ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you so much.